ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು gowri shankara ಧಾರಾವಾಹಿಯ ನಾಳಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನೋಡೋದಾದರೆ ಗೌರಿ ಅವರು ಶಂಕರ್ ಅವ್ರಿಗೆ ನಾಳೆ ಒಂಬತ್ತುವರೆಗೆ ಬಾ ಅಂತ ಹೇಳಿ ಹೇಳಿರ್ತಾರೆ. ಅಂದರೆ ತಮ್ಮ ಒಂದು ಪ್ರೀತಿನ, ಅವ್ರ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ಕೊಂಡು ಅವ್ರ ಜೀವನಕ್ಕೆ ವಾಪಸ್ ಬರಲಿ ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಹೇಳ್ಬಿಟ್ಟು ಶಂಕರ್ ಅವ್ರನ್ನ ಬರೋಕ್ಕೆ ಹೇಳಿರ್ತಾರೆ. ಸೊ ಇದನ್ನೆಲ್ಲ ಹೇಳ್ಬಿಟ್ಟು ಅವರು ತುಂಬಾ ಗಾಬರಿ ಮಾಡ್ಕೊಂಡು ಅಲ್ಲೇ ಕೂತಿರ್ತಾರೆ. ಏನು ಮಾಡೋದು, ಹೇಗೆ ಮಾತಾಡೋದು ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಸೊ ನಾಳೆ ಹೇಗೆ ಮಾತಾಡೋದು ಅಂತ ಹೇಳಿ ಒದ್ದಾಡ್ತಾ ಇರಬೇಕಾದ್ರೆ ಅದನ್ನು ನೋಡಿದ ಆನಂದ್ ಅವರು ಹೇಳ್ತಾರೆ, ಏನಮ್ಮ ಏನಾಯ್ತು ಇಷ್ಟೊಂದು ಗಾಬರಿ ಆಗಿದೆಯಾ, ಡಿ ಸಿ ಆಗಿ ನೀನೇ ಇಷ್ಟೊಂದು ಇದು ಮಾಡ್ಕೊಂಡಿದೆಯಲ್ಲ ಅಂತ ಹೇಳಿದಾಗ, ಹೌದಪ್ಪ ನಾಳೆ ಒಂದು ಪ್ರಾಜೆಕ್ಟ್ ವಿಷಯವಾಗಿ ಮಾತಾಡೋದಿದೆ, ಅದನ್ನೇನಾದರೂ ಒಪ್ಕೊಳ್ಳೇ ಹೋಗ್ಲಿಲ್ಲ ಅಂದರೆ ಏನು ಮಾಡೋದು ಅಂತ ಹೇಳಿ ಒದ್ದಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಡಿ ಸಿ ಆಗಿ ನೀನೇ ಎದುರ್ಕೊಂತೀಯಾ, ನೀನು ಮಾಡಿದ್ದೆಲ್ಲ ಸರಿ ಹೋಗುತ್ತಮ್ಮ ಅಂತ ಹೇಳ್ತಾ ಇರ್ತಾರೆ. ಮತ್ತು ಆನಂದ್ ಅವ್ರಿಗೆ ಗೊತ್ತಿರುತ್ತೆ ಇವಳು ಶಂಕರನ್ಗೆ ಪ್ರಪೋಸ್ ಮಾಡೋಕೆ ಹೋಗ್ತಾ ಇರೋದೆಲ್ಲ. ಸೊ ಅವಾಗ ಅವ್ರು ಹೇಳ್ತಿರ್ತಾರೆ, ಅಲ್ಲ ಅವ್ರು ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನು ಮಾಡೋದು ಅಂದಾಗ, ಸರಿ ಅವರೂ ಅದೇ ನೀನೇ ಬರಲಿ ಅಂತ ಕಾಯ್ತಾ ಇರ್ಬೋದಲ್ವಾ ನೀನೇ ಪ್ರಾಜೆಕ್ಟ್ಗೆ, ಸೊ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ಬಿಟ್ಟು ಸರಿ ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅವರು ಎದ್ದು ಬರ್ತಾರೆ. ಮತ್ತು ರೂಮಲ್ಲಿ ಅದೇ ಒದ್ದಾಟ, ಅದೇ ಇದು. ಯಾಕಂದರೆ ಶಂಕರ್ ಅವ್ರ ಮೇಲೆ ಇವರು ತುಂಬ ತಪ್ಪು ತಿಳ್ಕೊಂಡಿರ್ತಾರೆ. ಮತ್ತು ಶಂಕರ್ ಅವ್ರನ್ನ ನಾನು ತುಂಬ ತಪ್ಪು ತಿಳ್ಕೊಂಡಿದ್ದೆ, ಅವರು ನನ್ನ ನೆನಪಲ್ಲೇ ಇದ್ದಾರೆ, ಯಾರನ್ನೂ ಮದುವೆ ಆಗದೆ ನಾನೇ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಹೇಗೆ ಮಾತಾಡೋದು ಅಂತ ರೂಮಲ್ಲಿ ಕೂತ್ಕೊಂಡು ಒದ್ದಾಡ್ತಾ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಗೌರಿ ಅವರು ಅವ್ರ ಗೌರಿ ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಜೋಗಿಯವರು ನನ್ನ ಪ್ರೀತಿನ ಬೇಡ ಅಂದ್ಬಿಟ್ರೆ ಇಷ್ಟು ದಿನ ಇಲ್ಲದೆ ಇರೋದು ಇವಾಗ ಏನು ಅಂತ ಹೇಳ್ಬಿಟ್ರೆ, ಇಲ್ಲ ಇಲ್ಲ ಅವ್ರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ, ನನಗೆ ಸುಮ್ಮನೆ ಆಟ ಆಡಿಸ್ಬೇಕು ಅಂತ ಹೇಳಿ ಬಿಜ್ಲಿ ಜೊತೆ ಆ ಥರ ಎಲ್ಲ ನಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಏನು ಮಾಡಲಿ ಈಗ ಅಂತ ಹೇಳ್ಬಿಟ್ಟು ಅಮರ್ ಅವ್ರ ಜೊತೆ ಏನಾದರೂ ಕೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ. ಇನ್ನು ಈ ಕಡೆ ಅಮರ್ ಅವರು ವಾಕಿಂಗ್ ಬಂದಿರ್ತಾರೆ. ಅವಾಗ ಅವ್ರ ಫೋನನ್ನು ರಿಸೀವ್ ಮಾಡಿ ಮಾತಾಡಿದಾಗ, ಏನು ಡಿ ಸಿ ಮೇಡಮ್ ಇಷ್ಟೊತ್ತಲ್ಲಿ ನನಗೆ ಫೋನು ಅಂತ ಹೇಳಿದಾಗ, ಏನೂ ಇಲ್ಲ, ನಾಳೆ ನಾನು ಡೆವಿಲ್ಗೆ ಪ್ರಪೋಸ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಓ ನಿಮ್ಮ ಗಂಡಂಗ ಅಂತ ಹೇಳಿದಾಗ, ಹೌದು, ಸೊ ಅವ್ರೇನಾದರೂ ನನ್ನ ಪ್ರೀತಿನ ಒಪ್ಕೊಳ್ದೆ ಹೋಗ್ಬಿಟ್ರೆ ಅಂತ ಏನು ಮಾಡೋದು ಅಂದಾಗ, ಏನೂ ಆಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಅಷ್ಟರಲ್ಲಿ ಅಲ್ಲಿಗೆ ರೌಡಿಗಳೆಲ್ಲ ಸುತ್ತ ಜಮಾಯಿಸ್ತಾರೆ. ಸುತ್ತ ಜಮಾಯಿಸ್ಕೊಂಡು ಅವ್ರನ್ನ ಗುರಾಯಿಸ್ತಾ ಇರಬೇಕಾದ್ರೆ ಇವ್ರು ಅಮರ್ ಅವರು ಏನಾಯ್ತು, ಏನು ಬೇಕು ನಿಮಗೆ ಅಂತ ಕೇಳ್ತಾ ಇರಬೇಕಾದ್ರೆ ಅವರು ಅವ್ರಿಗೆ ಗಮ ಗೌಡಿಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ಫೋನ್ ಕೆಳಗಡೆ ಬಿದ್ದು ಸ್ವಿಚ್ ಆಫ್ ಆಗ್ಬಿಡುತ್ತೆ. ಈ ಕಡೆ ಫೋನ್ ಕಟ್ ಆದ ತಕ್ಷಣ ಗೌರಿ ಅವ್ರು ಅನ್ಕೋತಾರೋ ಎಲ್ಲೋ ಬಿಸಿ ಇದ್ರು ಅನ್ಸುತ್ತೆ, ಅದಕ್ಕೆ ಫೋನ್ ಕಟ್ ಆಯಿತು ಅಂತ ಹೇಳ್ಬಿಟ್ಟು ಅವರು ಯೋಚನೆ ಮಾಡ್ತಾ ಕೂತಿರ್ತಾರೆ. ಇನ್ನು ಈ ಕಡೆ ರೌಡಿಗಳು ಅಮರ್ಗಂತೂ ತುಂಬಾ ಚೆನ್ನಾಗಿ ಹೊಡೆದ್ಬಿಟ್ಟು ಅಂದರೆ ಗಂಗನ ಕಡೆಯವ್ರು ಬಂದು ಇವ್ರಿಗೆ ಹೊಡಿತಾರೆ. ಹೊಡೆದಾದ್ಮೇಲೆ ಎಲ್ಲರೂ ಸಹ ಪ್ರಜ್ಞೆ ತಪ್ಪಿಡ್ತಾರೆ. ಸೊ ಅದಾದ ನಂತರ ಪ್ರಜ್ಞೆ ತಪ್ಪಿದ ಮೇಲೆ ಅವರು ಉಸಿರು ಚೆಕ್ ಮಾಡಿದಾಗ ಉಸಿರೇನಾದರೂ ಹೋಗ್ತೇನೋ ಅಂತ ಹೇಳಿದಾಗ ಉಸಿರೇನೂ ಹೋಗಿಲ್ಲ, ಜಸ್ಟ್ ಕೈ ಕಾಲು ಮುರಿದೋಗಿದೆ ಅಂತ ಹೇಳ್ತಾರೆ. ಮತ್ತು ಗಂಗಾ ಹೇಳಿರ್ತಾರೆ, ಅಲ್ಲಿ ಪ್ಲ್ಯಾನ್ ಮಾಡಿರ್ತಾರೆ, ಅವ್ರನ್ನ ಹೊಡೆದಾಕ್ಬಿಟ್ಟು ಶಂಕರ್ ಅವ್ರನ್ನ ಆಧಾರ್ ಕಾರ್ಡ್ನಲ್ಲಿ ಇಟ್ಬಿಟ್ಟು, ಯಾಕಂದರೆ ಇದು ಮಾಡಿದ್ದು ಶಂಕರ ಅಂತಲೇ ಗೊತ್ತಾಗಬೇಕು. ಆವಾಗ ಗೌರಿಗೆ ಶಂಕರನ ಮೇಲೆ ತುಂಬಾ ಕೆಟ್ಟ ಭಾವನೆ ಬರುತ್ತೆ. ನಮ್ಮಿಬ್ಬರ ಮಧ್ಯೆ ಏನೋ ಇದೆ ಅಂತ ಹೇಳ್ಬಿಟ್ಟು ಶಂಕರ ಮಾಡಿದ್ದಾನೆ ಅಂತ ಹೇಳಿ ನಂಬಿಟ್ಟು ಇಬ್ಬರೂ ಬೇರೆ ಆಗ್ತಾರೆ. ನಾನು ಶಂಕರನೇ ಬೇಕಾ ನಿನಗೆ ಅಂತ ಹೇಳ್ಬಿಟ್ಟು ಗಂಗಾ ಅವರು ಹೇಳಿರ್ತಾರೆ. ಮತ್ತು ಅದಾದಮೇಲೆ ಎಲ್ಲರೂ ಸಹ ಹಾಗೆ ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಅವರು ಫೋನ್ ಮಾಡಿ ಹೇಳ್ತಾರೆ, ಎಲ್ಲ ಕೆಲಸ ಆಯ್ತೇನೋ ಅಂತ ಕೇಳಿದಾಗ, ಹೌದು ಮೇಡಮ್ ನೀವು ಹೇಳ್ದಾಗೆ ಮಾಡಿದ್ದೀವಿ, ಅವನ್ನ ಚೆನ್ನಾಗಿ ಹೊಡೆದ್ಬಿಟ್ಟು ಆಧಾರ್ ಕಾರ್ಡ್ನಲ್ಲಿ ಬಿಸಾಕ್ಬಿಟ್ಟು ಬಂದಿದ್ದೀವಿ ಅಂದಾಗ, ಹೌದು ಈಗ ಹೇಗೆ ಅವರು ಒಪ್ಕೋತಾರೆ, ಇದೆಲ್ಲ ಗೊತ್ತಾದ್ಮೇಲೆ ಪೊಲೀಸ್ ಅವ್ರನ್ನ ಹೋಗ್ಬೇಕು ಹುಡುಕೊಂಡು. ಸೊ ಅದಾದ ನಂತರ ಶಂಕರಂಗೆ ಮತ್ತು ಗೌರಿಗೂ ತುಂಬಾ ಜಗಳ ಆಗುತ್ತೆ, ಮನಸ್ತಾಪ ಆಗುತ್ತೆ. ಆವಾಗ ಶಂಕರ ಪಕ್ಕ ಬೇರೆ ಆಗ್ತಾರೆ. ಆವಾಗ ನನಗೆ ಶಂಕರ ಸಿಕ್ಕೇ ಸಿಗ್ತಾನೆ ಅಂತೇಳಿ ಗೌರಿ ಅವರು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಮಾಡ್ಸಿರ್ತಾರೆ. ಇನ್ನು ಈ ಕಡೆ ಬೆಳಿಗ್ಗೆ ಒಂಬತ್ತುವರೆಗೇನೆ ಬಂದು ಶಂಕರ ಅವರು ಗೌರಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಸೊ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಗೌರಿ ಅವರು ಎಲ್ಲಿರ್ತಾರೆ, ಸರಿ ಬನ್ನಿ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದು ನಿಂತ್ಕೋತಾರೆ. ಸರಿ ಬನ್ನಿ ಮೇಡಮ್ ಹೋಗೋಣ ಅಂತ ಹೇಳಿದಾಗ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಹೇಳಿ ಮೇಡಮ್ ಅಂತ ಹೇಳಿದಾಗ, ಏನೂ ಇಲ್ಲ, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ, ಮತ್ತೆ ನನ್ನ ಜೀವನಕ್ಕೆ ಬರ್ತೀರಾ, ನಿಮಗೆ ಭೂಮಿನೇ ನಿಮ್ಮ ಮಗಳು ಅಂತ ಹೇಳಿ ಹೇಳಿದಾಗ ಶಂಕರಂಗೆ ತುಂಬಾ ಶಾಕ್ ಆಗುತ್ತೆ. ಅವಾಗ ಗೌರಿ ಅವರು ಹೇಳ್ತಿರ್ತಾರೆ, ಹೌದು ಜೋಗಿ ಅವರೇ, ನನಗೆ ತುಂಬಾ ಪ್ರೀತಿ ಇದೆ ನಿಮ್ಮ ಮೇಲೆ, ಅದಕ್ಕೇನೆ ನಾನು ನಿಮ್ಮನ್ನು ತುಂಬ ತಪ್ಪು ತಿಳ್ಕೊಂಡಿದ್ದೆ ಅಂತ ಹೇಳಿದಾಗ, ಅಲ್ಲ ಅಮ್ಮಿಯವರೇ, ನಾನು ಯಾವಾಗ ಸಹ ನಿಮ್ಮನ್ನು ಬೇರೆ ಮಾಡಿದ್ದೀನಿ, ನಿಮ್ಮನ್ನು ಮರ್ತಿದ್ರೆ ತಾನೇ ನಾನು ನೆನಪಿಸ್ಕೊಳ್ಳೋಕೆ, ನಿಮ್ಮನ್ನು ಯಾವತ್ತೂ ನಾನು ಮರ್ತೇ ಇಲ್ಲ, ನಾನು ಅಷ್ಟೇ ಪ್ರೀತಿ ಇವತ್ತೂ ಇದೆ, ನನ್ನ ಅಮ್ಮಿನವ್ರನ್ನ ನನ್ನ ಅಮ್ಮಿ ಅಂತಲೇ ಕರೀತಾ ಇರೋದು ಅಂತ ಹೇಳಿದಾಗ, ಹೌದು ಭುವಿ ನಿಮ್ಮ ಮಗಳೇ ಅಂತ ಹೇಳಿ ಹೇಳ್ತಿರ್ತಾರೆ. ಅದಾದಮೇಲೆ ಶಂಕರ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಯಾಕಂದರೆ ಭುವಿನ ಅಷ್ಟೊಂದು ಹಚ್ಕೊಂಡಿರ್ತಾರೆ, ಮತ್ತು ಆ ಭುವಿ ಜೊತೆ ತುಂಬಾ ಒಡನಾಟ ಬೆಳೆಸ್ಕೊಂಡಿರ್ತಾರೆ. ಯಾರು ಹೆತ್ತ ಮಗಳು ಇಷ್ಟೊಂದು ಒಳ್ಳೆಯವಳು ಹಂಗೆ ಹಿಂಗೆ ಅಂತ ಅವರೇ ಹೊಗಳ್ಕೊಂಡು ಹೊಗಳಿರ್ತಾರೆ. ಸೊ ಅದಾದ ನಂತರ ಅವ್ರ ಮಗಳೇ ಅಂತ ಗೊತ್ತಾದಾಗಂತೂ ತುಂಬಾ ಖುಷಿ ಆಗುತ್ತೆ. ಅವಾಗ ಗೌರಿ ಅವ್ರು ಹೇಳ್ತಿರ್ತಾರೆ, ನೋಡಿ ಭುವಿ ನಿಮ್ಮ ಜೊತೆ ಎಷ್ಟು ಹೊಂದಾಣ್ಕೊಂಡಿದ್ದಾಳೆ, ಅವರಪ್ಪ ನೀವೇ ಅಂತ ಅವಳಿಗೆ ಗೊತ್ತಿಲ್ಲ, ನಾನು ಸಹ ಹೇಳಿಲ್ಲ, ಆದ್ರೂ ಸಹ ನಿಮ್ಮ ಜೊತೆ ಎಷ್ಟು ಒಡನಾಟ ಇದೆ, ದೇವ್ರ ಆಟನೇ, ನಾವೆಲ್ಲ ಒಂದಾಗಲಿ ಅಂತ ದೇವರೇ ಮಾಡ್ತಾ ಇರೋದಲ್ವಾ, ನಮ್ಮ ಬಾಳಿಗೆ ಬರ್ತೀರಾ ಶಂಕರ ಅವರೇ ಅಂತೇಳಿ ಕೇಳಿದಾಗ ಅವ್ರು ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆವಾಗ ಅಮರ್ ಅವ್ರಿಗೆ ಹೊಡೆದಿರೋದು ಮತ್ತು ಅವ್ರಿಗೆ ಏನೇನಾಗಿದೆ ಎಲ್ಲ ಸಹ ಶಂಕರ ಅವ್ರಿಗೆ ಗೊತ್ತಿರುತ್ತೆ. ಇದೇನಾದರೂ ಗೊತ್ತಾದರೆ ನಾನೇ ಮಾಡಿರೋದು ಅಂತೇಳಿ ಗೂಬೆ ಕೂರಿಸ್ತಾರೆ ಅಂತೇಳಿ ಇವ್ರಿಗೂ ಸಹ ಭಯ ಇರುತ್ತೆ. ಅದಾದ ನಂತರ ಗೌರಿ ಅವರು ಒಬ್ಬೊಬ್ಬರೇ ಮಾತಾಡ್ತಾರೆ, ನನ್ನ ಬಾಳಿಗೆ ಬರ್ತೀರಾ ಶಂಕರ ಅವರೇ, ಜೋಗಿ ಅವರೇ, ನನ್ನ ಬಾಳಲ್ಲಿ ಬಂದು ನಾವೆಲ್ಲ ಒಟ್ಟಿಗೆ ಇರೋಣ, ಸಂತೋಷವಾಗಿರೋಣ, ನಾನು ನೀವು ನಮ್ಮ ಮಗು ಎಲ್ಲರೂ ಸಹ ಸಂತೋಷವಾಗಿರೋಣ, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ವಿಜಿಯವರಾಗಲಿ ನಮ್ಮ ಅಪ್ಪ ಅಮ್ಮ ಆಗಲಿ ಎಲ್ಲರೂ ಸಹ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದಕ್ಕೆ ನಾನು ಈ ಸ್ಟೇಜಿಗೆ ಬಂದಾಗ ಅವ್ರನ್ನೆಲ್ಲ ನಾನು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ, ದಯವಿಟ್ಟು ನನ್ನ ಬಾಳಿಗೆ ನೀವು ಬರ್ತೀರಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ ಗೌರಿ ಅವರು. ಇನ್ನು ಶಂಕರ್ ಅವರು ಏನೂ ಮಾತಾಡ್ತಾ ಇರಲ್ಲ. ಬಟ್ ಗಂಗಾ ಅವರು ಪ್ಲ್ಯಾನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಯಾಕಂದರೆ ಅಮರ್ನ ಹೊಡೆದಿರೋದು ಶಂಕರ ಅಂತಲೇ ಡೌಟ್ ಬರಬೇಕು ಅಂತ ಆಧಾರ್ ಕಾರ್ಡೆಲ್ಲ ಬೆಳೆಸಿರ್ತಾರೆ. ಸೊ ಮುಂದೆ ಏನಾಗುತ್ತೆ ಅಂತ ನೋಡಬೇಕು. ಯಾಕಂದರೆ ಶಂಕರ್ ಅವ್ರ ಆಧಾರ್ ಕಾರ್ಡ್ ಅಲ್ಲೇ ಬಿದ್ದಿರುತ್ತೆ ಅಮರ್ ಅವ್ರ ಜಾಗದಲ್ಲಿ. ಪೊಲೀಸ್ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಶಂಕರ್ ಅವರೇ ಹೊಡೆದಿರೋದು ಅಂತ ಒಂದು ಸಾಕ್ಷಿ ಸಿಗುತ್ತೆ. ಸೊ ಇದಾದ ನಂತರ ಗೌರಿ ಶಂಕರ ಒಂದಾಗ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.